ವೀಕೆಂಡ್ ಬಂತು, ವೈಕುಂಠ ಏಕಾದಶಿ ಬೇರೆ, ಒಂದ್ ಕಡೆಯಲ್ಲಿ ಸಾಲು ಸಾಲು ರಜೆ ಇದೆ. ಹೀಗಾಗಿ ಎಲ್ಲರೂ ತಮ್ಮೂರುಗಳತ್ತ ಹೊರಟಿದ್ದಾರೆ. ಹೀಗಾಗಿ ಮಂಡ್ಯದಲ್ಲಿ ಫುಲ್ ಟ್ರಾಫಿಕ್ ಜಾಮ್ ಉಂಟಾಗಿದೆ ಎನ್ನುವಂಥದ್ದು ಗೊತ್ತಾಗಿದೆ. ಸಾಲು ಸಾಲು ರಜೆ ಇದೆ, ಊರಿನತ್ತ ಜನ ಹೊರಟಿದ್ದಾರೆ. ಮೈಸೂರು ಬೆಂಗಳೂರು ಹೆದ್ದಾರಿಯಲ್ಲಿ ವಾಹನ ದಟ್ಟಣೆ ಹೆಚ್ಚಾಗಿದೆ. ಗಣಂಗೂರು ಟೋಲ್ ಬಳಿ ಸಾಲುಗಟ್ಟಿ ನಿಂತಿವೆ ವಾಹನಗಳು. ಬೆಂಗಳೂರಿನಿಂದ ಆಗಮಿಸುತ್ತಿದ್ದಾರೆ ಹೆಚ್ಚಿನ ಪ್ರವಾಸಿಗರು. ಮೈಸೂರು ಬೆಂಗಳೂರು ದಶಪಥ ಹೆದ್ದಾರಿಯಲ್ಲಿ ವಾಹನಗಳ ಭರಾಟೆ ಜೋರಾಗಿದೆ. ಒಂದು ಕಡೆಯಲ್ಲಿ ವೀಕೆಂಡ್, ವೈಕುಂಠ ಏಕಾದಶಿ, ನೆಕ್ಸ್ಟ್ ಬರ್ತಾ ಇರೋದು ಕ್ರಿಸ್ಮಸ್, ಹೀಗೆ ಸಾಲು ಸಾಲು ರಜೆಗಳು ಇವೆ. ಒಂದು ಕಡೆಯಲ್ಲಿ ಜನ ತಮ್ಮ ಊರುಗಳತ್ತ ಹೊರಟ್ರೆ ಇನ್ನೊಂದಿಷ್ಟು ಜನ ಪ್ರವಾಸಕ್ಕಂತ ಹೊರಟಿದ್ದಾರೆ. ಹೀಗಾಗಿ ಬೆಂಗಳೂರು ಮೈಸೂರು ಹೆದ್ದಾರಿ ಇದೆಯಲ್ಲ, ಇದು ಫುಲ್ ಜಾಮ್ ಆಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಎಕ್ಸ್ಪ್ರೆಸ್ ಹೈವೇ ಜಾಮ್ ಆಗಿದೆ, ಅಷ್ಟರ ಮಟ್ಟಿಗೆ ವಾಹನ ಸಂಚಾರ ಈ ರಸ್ತೆಯಲ್ಲಿ ಕಂಡು ಬರ್ತಾ ಇದೆ. ಗಣಂಗೂರು ಟೋಲ್ ಬಳಿ ವಾಹನಗಳು ಸಾಲುಗಟ್ಟಿ ನಿಂತಿವೆ. ಮೈಸೂರಿನಿಂದ ಹಾಗೆಯೇ ಬೆಂಗಳೂರಿನಿಂದ ಸಾಕಷ್ಟು ಪ್ರವಾಸಿಗರು ಮೈಸೂರಿನತ್ತ ತೆರಳುತ್ತಾ ಇದ್ದಾರೆ. ಮೈಸೂರು ಕೂಲ್ ಆಗಿರುತ್ತೆ, ಅಲ್ಲಿ ಹೋಗಿ ಒಂದಷ್ಟು ದಿನಗಳ ಕಾಲ ಎಂಜಾಯ್ ಮಾಡೋಣ ಅಂತೇಳಿ ಒಂದಷ್ಟು ಬೆಂಗಳೂರಿಗರು ಮೈಸೂರಿನತ್ತ ತೆರಳುತ್ತಾ ಇದ್ದಾರೆ. ಇನ್ನೊಂದಿಷ್ಟು ಜನರು ಕೂಡ ತಮ್ಮೂರುಗಳಿಗೆ ಹೊರಟಿದ್ದಾರೆ. ಹೀಗಾಗಿ ಮೈಸೂರು ಬೆಂಗಳೂರು ಹೆದ್ದಾರಿಯಲ್ಲಿ ಸಂಪೂರ್ಣ ಟ್ರಾಫಿಕ್ ಜಾಮ್ ಉಂಟಾಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಎಸ್, ಇನ್ನೊಂದು ಕಡೆಯಲ್ಲಿ ನೆಲಮಂಗಲ ರಸ್ತೆಯ ದೃಶ್ಯಾವಳಿಗಳನ್ನು ಕೂಡ ಗಮನಿಸ್ತಾ ಇದ್ದೀರಿ. ಈ ನೆಲಮಂಗಲ ಟೋಲ್ ಬಳಿ ಏನಾದರೂ ರಜೆ ಇತ್ತು ಅಂತ ಹೇಳಿದ್ರೆ ಸರ್ವೇ ಸಾಮಾನ್ಯ ಅಲ್ಲಿ ಜಾಮ್ ಆಗುತ್ತೆ. ತಮ್ಮ ಊರುಗಳತ್ತ ತೆರಳೋರು ಅದೇ ಮಾರ್ಗವಾಗಿ ತೆರಳಬೇಕು. ಹೀಗಾಗಿ ನೆಲಮಂಗಲ ಟೋಲ್ನಲ್ಲೂ ಕೂಡ ಏನು ಸಾಕಷ್ಟು ಜಾಮ್ ಉಂಟಾಗಿದೆ, ಟ್ರಾಫಿಕ್ ಜಾಮ್ ಉಂಟಾಗಿದೆ, ವಾಹನ ದಟ್ಟಣೆ ಇದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಎರಡೂ ದೃಶ್ಯಾವಳಿಗಳನ್ನು ನೋಡ್ತಾ ಇದ್ದೀರಿ. ಒಂದು ನೆಲಮಂಗಲ ಟೋಲ್ ಬಳಿಯ ದೃಶ್ಯಾವಳಿಗಳು, ಇನ್ನೊಂದು ಮೈಸೂರು ಬೆಂಗಳೂರು ಹೆದ್ದಾರಿಯ ಗಣಂಗೂರು ಟೋಲ್ ಬಳಿಯ ದೃಶ್ಯಾವಳಿಗಳು. ಸಾಲು ಸಾಲು ರಜೆ, ಒಂದ್ ಕಡೆಯಲ್ಲಿ ಜನರೆಲ್ಲರೂ ಕೂಡ ಟ್ರಿಪ್ಗೆ ಹೋಗ್ತಾ ಇದ್ದಾರೆ, ಎಂಜಾಯ್ ಮಾಡ್ತಾ ಇದ್ದಾರೆ, ಒಂದಷ್ಟು ಜನ ತಮ್ಮ ಊರುಗಳತ್ತ ತೆರಳುತ್ತಾ ಇದ್ದಾರೆ. ಹೀಗಾಗಿ ಟ್ರಾಫಿಕ್ ಜಾಮ್ ಉಂಟಾಗಿದೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.